ಶ್ರೀ ಗುರುಭ್ಯೋ ನಮಃ. ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಟಕರಾಶಿಯ ಅವರಿಗೆ ಆಗುವ ಫಲಾಫಲದ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕಟಕ ರಾಶಿಯವರು ಸರ್ಕಾರದ ವ್ಯವಹಾರಗಳಲ್ಲಿ ಬಹಳ ಜಾಗರೂಕರಾಗಿ ಕೆಲಸ ಮಾಡಬೇಕು ಈ ತಿಂಗಳಲ್ಲಿ. ಇಲ್ಲಾಂದರೆ ನಂಬಿಕೆ ದ್ರೋಹ ಬಹಳ ಆಗ್ತದೆ. ಬಹಳ ಹುಷಾರಾಗಿರಿ, ಕೆಲಸಗಳು ಕಳ್ಕೊಂಡ್ಬಿಡ್ತೀರಿ ಕೆಲವು ವಿಚಾರದಲ್ಲಿ. ಮತ್ತು ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ತೊಂದರೆಗಳಾಗ್ತದೆ, ಸ್ವಲ್ಪ ನೋಡ್ಕೊಂಡು ಮಾತಾಡಿ, ಅವ್ರಿಗೆ ಹೇಗೆ ಬೇಕೋ ಆ ರೀತಿಯೇ ನಡ್ಕೊಂಡು ಹೋಗಿ. ಇಲ್ಲಾಂದರೆ ಹಿರಿಯ ಅಧಿಕಾರಿಗಳಿಂದ ಮಾನನಷ್ಟಗಳಾಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ಯಾರು ನೌಕರಿಗೇನು ಪ್ರಯತ್ನ ಮಾಡ್ತಾಯಿದ್ದೀರಿ ಅಂಥವ್ರಿಗೆ ಸಾಮಾನ್ಯವಾದ ನೌಕರಿಗಳು ಸಿಗ್ತದೆ ಜನವರಿಯಲ್ಲಿ. ಅಂತ ಹೇಳ್ಕೊಳ್ಳೋಷ್ಟು ದೊಡ್ಡ ನೌಕರಿ ಸಿಕ್ಕಿಲ್ಲ ಅಂದ್ರೂ ಸಾಮಾನ್ಯವಾದ ನೌಕರಿಗಳು ಸಿಗ್ತದೆ, ಸಾಕು, ಅದನ್ನೇ ಫಾಲೋಅಪ್ ಮಾಡಿ. ಸುಮ್ಮನೆ ಕೂತಿರೋಕ್ಕಿಂತ ಎಷ್ಟೋ ವಾಸಿ ಆಗ್ತದೆ, ಅದು ಮಾಡಬೇಕು. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟವರಿಗೆ ಯೋಗ ಚೆನ್ನಾಗಿದೆ, ಹೆಣ್ಣು ಗಂಡುಗಳು ಸಿಗ್ತವೆ, ಮ ವಿಚಾರವನ್ನು ಮಾಡ್ಕೋಬೋದು ಮತ್ತು ಮದುವೆ ಕೆಲಸಗಳಿಗೆ ಅನುಕೂಲ ಆಗ್ತದೆ. ಸೊ ನಿಮ್ಮ ಮಕ್ಕಳ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಭಾಳ ಹುಷಾರಾಗಿ ಗಮನ ಕೊಡಿ. ಮತ್ತು ಶುಭ ಕಾರ್ಯಗಳು ಹೆಚ್ಚು ಖರ್ಚು ಮಾಡಿಬಿಡ್ತೀರಿ ಈ ಈ ತಿಂಗಳಲ್ಲಿ. ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳಾಗ್ತದೆ, ಮನೆಯೊಳಗೆ ಖರ್ಚಾಗ್ತದೆ, ಏನೋ ತೊಂದರೆ ಇಲ್ಲ. ಸ್ವಲ್ಪ ಮನೆಯೊಳಗೆ ಫ್ಯಾಕ್ಟ್ರಿಗಳಲ್ಲಿ ವಿದ್ಯುತ್ ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಅಗ್ನಿ ಅವಘಡಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ಕಟಕ ರಾಶಿಯವರು ಅಗ್ನಿಯಿಂದ ತೊಂದರೆಗಳಾಗ್ತದೆ, ಬಹಳ ಹುಷಾರಾಗಿರ್ಬೇಕಾದ್ರೆ ವಿಚಾರದಲ್ಲಿ. ಮತ್ತು ಇದ್ದಕ್ಕಿದ್ದಂಗೆ ಒಂದು ವಿಶೇಷವಾದ ಒಂದು ಪ್ರಯಾಣ, ಒಂದು ಪ್ರವಾಸ ಸಿಗ್ತದೆ, ಹೋಗಿ ಬನ್ನಿ, ಬಹಳ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮನೆ ವಾಹನವನ್ನು ಖರೀದಿ ಮಾಡಬೇಕಾದ್ರೆ ಭಾಳ ಚೆನ್ನಾಗಿದೆ, ಅದು ಪ್ರಯತ್ನ ಮಾಡಿ, ಭಾಳ ಅನುಕೂಲ ಆಗ್ತದೆ. ಆದರೆ ಇಲ್ಲೇನಾಗಿದೆ ಅಂದರೆ ಸ್ವಲ್ಪ ನಿಮ್ಮವರೇ ಬೇಕಾದವರೇ ಅತೀ ಯಾರು ನಂಬ್ಕೊಂಡು ಹೋಗ್ತೀರೋ ಸ್ವಲ್ಪ ಅವರುಗಳೇ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ. ಹಾಗಾಗಿ ಕೆಲಸ ಕಾರ್ಯ ಕೊಡಬೇಕಾದ್ರೆ ನೋಡಬೇಕಾದ್ರೆ ನೋಡಿಕೊಂಡು ವ್ಯವಹಾರವನ್ನು ಮಾಡಿ ಈ ತಿಂಗಳಲ್ಲಿ ಭಾಳ ಅನುಕೂಲ ಆಗ್ತದೆ. ಇಲ್ಲಾಂದರೆ ಫ್ರೆಂಡ್ಶಿಪ್ಪಲ್ಲಿ ಬಂಧುಗಳಲ್ಲಿ ಸ್ವಲ್ಪ ನಂಬಿಕೆ ದ್ರೋಹ ಜಾಸ್ತಿ ಆಗ್ಬಿಡ್ತದೆ ನಿಮಗೆ. ಹಾಗೆ ವಿಶೇಷವಾಗಿ ಕಟಕ ರಾಶಿಯವರು ಭಾಳ ಹುಷಾರಾಗಿರಬೇಕು. ಮತ್ತು ಶರೀರದಲ್ಲಿ ಇದ್ದಕ್ಕಿದ್ದಂಗೆ ಸ್ವಲ್ಪ ಗಾಯಗಳು ಕಾಣಿಸ್ಕೊಳ್ಳೋ ಚಾನ್ಸ್ ಆಗ್ತದೆ, ಗಾಯಗಳು ಗುಳ್ಳೆಗಳು ಸ್ವಲ್ಪ ಆಗೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಹಾಗಾಗಿ ಸ್ವಲ್ಪ ಬೇಗ ಅದನ್ನು ವೈದ್ಯರನ್ನು ತೋರಿಸಿ ಸರಿ ಮಾಡ್ಕೊಳ್ಳಿ, ಇಲ್ಲ ಭಾಳ ಕಷ್ಟ ಆಗ್ತದೆ. ನಿಮ್ಮ ಸೇವೆ ಎಷ್ಟು ಹಾರ್ಡ್ ವರ್ಕ್ ಆಗ್ತೀರಿ ಅಷ್ಟು ತಕ್ಕ ಫಲ ಸಿಗೋದಿಲ್ಲ ಈ ತಿಂಗಳಲ್ಲಿ. ನಿಮ್ಮ ಕೆಲಸ ಚೆನ್ನಾಗಿರುತ್ತೆ, ವ್ಯವಹಾರ ಚೆನ್ನಾಗಿರುತ್ತೆ, ಹಾಗಾದರೆ ನೋ ಗುಡ್ ನೇಮ್ಸ್ ಬರೋಲ್ಲ. ಯಾವುದೇ ಕಾರಣಕ್ಕೂ ನಿಮಗೆ ಫಲ ಸಿಗೋದು ಬಹಳ ಕಮ್ಮಿ. ಹುಷಾರಾಗಿ ಕೆಲಸ ಮಾಡಿ. ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅಶಾಂತಿಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಆ ಮನೆಯೊಳಗೆ ಆದಷ್ಟು ಶಾಂತಿಯನ್ನು ಕಾಪಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಉದ್ಯೋಗದಲ್ಲಿ ಏನಾಗಿದೆ ನಿಮಗೆ ಅಂದರೆ ತಕ್ಷಣಕ್ಕೆ ನಿಮ್ಮ ಕೆಲಸವನ್ನು ಗುರುತಿಸೋಕ್ಕಾಗೋದಿಲ್ಲ, ದಿನ ದಿನಕ್ಕೂ ಅಭಿವೃದ್ಧಿ ಆಗ್ತದೆ, ಒಂದು ದಿನಕ್ಕೆ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ಕೆಲಸದಲ್ಲಿ ಸ್ವಲ್ಪ ಎಫರ್ಟ್ ಹಾಕ್ತಾ ಬನ್ನಿ, ನೀವು ಸ್ವಯಂ ಎಫರ್ಟ್ ಹಾಕಬೇಕು. ಹಾಗಾಗಿ ಅದು ಒಳ್ಳೆ ಫಲ ಸಿಗುತ್ತೆ ಮುಂದಿನ ದಿನದಲ್ಲಿ. ವ್ಯಾಪಾರಸ್ಥರಿಗೆ ವ್ಯವಹಾರ ಮಾಡುವಂಥವ್ರಿಗೆ ಸ್ವಲ್ಪ ಸಾಮಾನ್ಯವಾದ ಲಾಭಗಳು ಸಿಗ್ತದೆ, ಪರವಾಗಿಲ್ಲ, ಸೊ ಲಾಭವನ್ನು ಸಹ ಪಡಿಬೋದು. ಉದ್ಯೋಗದಲ್ಲಿ ಏನಾಗಿದೆ, ನೀವು ಎಷ್ಟು ನಿಧಾನ ಕೆಲಸ ಮಾಡ್ತಾರೋ ಅಷ್ಟು ಕೀರ್ತಿ, ಗೌರವ, ಪ್ರಶಂಸೆಗಳಿಗೆ ಸಿಗ್ತದೆ. ನಿಧಾನ ಕೆಲಸ ಮಾಡಬೇಕು.
ಆ ಥರ ಬಿದ್ದು ಅರ್ಜೆಂಟಿಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಕೆಲಸ ಕಾರ್ಯನ. ಸ್ವಲ್ಪ ನಿಧಾನವಾಗಿ ಕೆಲಸ ಪರಿಪೂರ್ಣವಾಗಬೇಕು, ಹಿರಿಯ ಅಧಿಕಾರಿಗಳು ಒಪ್ಕೋಬೇಕು, ಆ ರೀತಿ ಕೆಲಸವನ್ನು ಮಾಡಿರಿ. ಆವಾಗ ಏನಾಗ್ತದೆ, ನಿಮಗೆ ವಿಶೇಷವಾದ ಕೀರ್ತಿ ಗೌರವಗಳೆಲ್ಲ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಈ ತಿಂಗಳ ನಿಮಗೇನು ಸ್ವಲ್ಪ ಧರ್ಮ ಕಾರ್ಯ ಮಾಡಬೇಕು ಅಂತ ಸ್ವಲ್ಪ ಆಸಕ್ತಿ ಬರ್ತದೆ, ಮಾಡಬೇಕು. ಯಾರು ಧರ್ಮ ಕಾರ್ಯವನ್ನು ಮಾಡ್ತಾರೋ ಅಂಥವ್ರಿಗೆ ಲಕ್ ಚೆನ್ನಾಗಿರ್ತದೆ. ದೇವಸ್ಥಾನಕ್ಕೆ ದರ್ಶ ದೇವರ ದರ್ಶನಕ್ಕೆ ಹೋಗುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು, ಕ್ಷೇತ್ರಕ್ಕೆ ಹೋಗಿ ಬರುವಂತಹದ್ದು, ಹಿರಿಯರಿಗೆ ನಮಸ್ಕಾರ ಮಾಡುವಂಥದ್ದು, ಇವೆಲ್ಲ ಮಾಡಿದ್ರೆ ಬಹಳ ಉತ್ತಮ ಫಲ ಜನವರಿ ಒಳಗೆ ನಿಮಗೆಲ್ಲರಿಗೂ. ಮತ್ತು ಹಣ ಹಣ ಸಂಪಾದನೆ ನಿಮಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಬರ್ತದೆ. ನೀವು ಅಧಿಕ ಲಾಭ ಎಲ್ಲ ಬರೋದಿಲ್ಲ, ಅದೇ ಮೀಡಿಯಮ್ಮಾಗಿ ದುಡ್ಡು ಬರ್ತದೆ. ನಿಮ್ಮ ಕೆಲಸಕ್ಕೆ, ನಿಮ್ಮ ವ್ಯವಹಾರಕ್ಕೆ ಯಾವ ಕೆಲಸಕ್ಕೆ ಬೇಕೋ ಅಷ್ಟು ದುಡ್ಡು ಬರ್ತದೆ ಅಷ್ಟೇ. ಅಧಿಕವಾದ ದುಡ್ಡು ಬರುವಂಥ ಚಾನ್ಸಸ್ ಯಾವುದೂ ಇರೋಲ್ಲ. ಮನೆಯೊಳಗೆ ಏನಾಗ್ತದೆ, ಮಕ್ಕಳು ಮರಿಗಳಿಗೆಲ್ಲ ಸ್ವಲ್ಪ ವಿವಾಹಗಳೆಲ್ಲ ಕೂಡಿ ಬರುವಂಥದ್ದು, ಶುಭ ಕಾರ್ಯ ಮಾಡುವಂಥ ಯೋಗ ಚೆನ್ನಾಗಿದೆ ಜನವರಿಯಲ್ಲಿ ನೀವೆಲ್ಲ. ಸೊ ಹಾಗಾಗಿ ಆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರಿ ಈ ಜನವರಿ ಒಳಗೆ, ಭಾಳ ಚೆನ್ನಾಗಿ ಸಿಗ್ತದೆ. ಈ ತಿಂಗಳಲ್ಲಿ ನಿಮ್ಗೆ ಏನಾಗಿದೆ ಅಂದರೆ ಸ್ವಲ್ಪ ಸುಖ ದುಃಖಗಳು ಸ್ವಲ್ಪ ಸಮವಾಗಿರ್ತವೆ. ಹೇಳ್ಕೊಳ್ಳೋಷ್ಟು ಕಷ್ಟ ಇಲ್ಲ, ಸುಖ ಇಲ್ಲ. ಸುಖ ದುಃಖಗಳು ಸಮಭಾಗವಾಗಿರ್ತದೆ, ಜಾಸ್ತಿನೂ ಆಗಲ್ಲ ಕಡಿಮೆ ಆಗಲ್ಲ, ಒಂದು ಮೀಡಿಯಮ್ ಲೈಫಲ್ಲಿ ಹೋಗ್ತದೆ. ಯಾಕೆ ಆಗ್ತದೆ ಅಂದರೆ ಸ್ವಲ್ಪ ಅಷ್ಟು ಶನಿ ಚೆನ್ನಾಗಿಲ್ಲ, ರಾಹು ಚೆನ್ನಾಗಿಲ್ಲ ನಿಮ್ಮ ಜಾತಕದಲ್ಲಿ ಕಟಕ ರಾಶಿಯವರಿಗೆ. ಹಾಗಾಗಿ ನವಗ್ರಹ ಶಾಂತಿಯನ್ನು ಮಾಡೋದು ಮರಿಬೇಡ್ರಿ. ನವಗ್ರಹ ಶಾಂತಿಯನ್ನು ಮಾಡಿ, ಶನಿ ಶಾಂತಿಯನ್ನು ಮಾಡಿ, ರಾಹು ಶಾಂತಿಯನ್ನು ಮಾಡಿ, ಆದಷ್ಟು ಶನಿ ಮಹಾತ್ಮನ ದರ್ಶನವನ್ನು ಮಾಡಿ ಮತ್ತು ಅಶ್ವತ್ಥ ಮರಕ್ಕೆ ನಮಸ್ಕಾರವನ್ನು ಮಾಡ್ಕೊಂಬಂಡ್ರೆ ಭಾಳ ಒಳ್ಳೆಯ ಫಲಗಳನ್ನು ನೋಡ್ಬೋದು ಜನವರಿಯಲ್ಲಿ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಸಾಮಾನ್ಯವಾದ ಲಾಭ ಇರ್ತದೆ ಕಟಕ ರಾಶಿಯವರಿಗೆ. ನಮಸ್ಕಾರಗಳು.